Praise the Lord. ಈ ಜುಲೈ ತಿಂಗಳ ವಾಗ್ದಾನದ ಸಂದೇಶಕ್ಕೆ ನಿಮ್ಮೆಲ್ಲರನ್ನ ಸಂತೋಷದಿಂದ ನಾನು ಸ್ವಾಗತಿಸ್ತೇನೆ ಪ್ರಿಯರೇ. ಈ ಹೊಸ ತಿಂಗಳಿಗೆ ಕಾಲಿಡುವಂತೆ ದೇವರು ಕೃಪೆ ಮಾಡಿದ್ದಾನೆ. ಒಂದು ಪೇತ್ರ ಎರಡನೇ ಅಧ್ಯಾಯದ ಆರನೇ ವಚನದ ಆಧಾರವಾಗಿ, ಇಗೋ ಚೀಯೋನಿನಲ್ಲಿ ಮೂಲೆಗಲ್ಲನ್ನು ಇಡುತ್ತೇನೆ, ಅದು ಆಯಲ್ಪಟ್ಟದ್ದು, ಮಾನ್ಯವಾದದ್ದು, ಅದರ ಮೇಲೆ ನಂಬಿಕೆ ಇಡುವವನು ಆಶಾಭಂಗ ಪಡುವುದೇ ಇಲ್ಲ ಎಂದು ಶಾಸ್ತ್ರದಲ್ಲಿ ಬರೆಯಲ್ಪಟ್ಟದೆ. ಈ ಜುಲೈ ತಿಂಗಳಿಗೆ ದೇವರು ವಾಗ್ದಾನ ಮಾಡಿದನು, ನನ್ನ ಜನರು ಅವರ ಆಶಾಭಂಗ ಪಡರು. ಕ್ರಿಸ್ತ ಯೇಸುವಿನ ಮೇಲೆ ಇಟ್ಟಂತ ನಂಬಿಕೆ ಇಟ್ಟವರು ಅವರು ಒಂದು ಕಾಲಕ್ಕೂ ಆಶಾಭಂಗ ಪಡರು, ಅವರ ದೆಸೆಗೆಡರು. ಅವರನ್ನ ದೇವರು ಆಯ್ಕೆ ಮಾಡಿಕೊಂಡಿದ್ದಾನೆ. ಈ ತಿಂಗಳಿಗೆ ದೇವರು ವಾಗ್ದಾನ ಮಾಡಿದನು, ನೀವು ಆಶಾಭಂಗ ಪಡುವುದಿಲ್ಲ. ಕಾರಣ, ನೀವು ದೇವರಿಂದ ಆರಿಸಲ್ಪಟ್ಟವರು, ದೇವರಿಂದ ಎಣಿಸಲ್ಪಟ್ಟವರು. ಹಾಗಾಗಿ ನಿಮ್ಮ ಕೈ ಹಚ್ಚುವ ಎಲ್ಲ ಕಾರ್ಯಗಳಲ್ಲಿ ನೀವು ಒಂದು ಕಾಲಕ್ಕೂ ಕೆಳಗಣವರಾಗಿ ಬಿಡದೆ ದೇವರು ನಿಮ್ಮನ್ನ ಮಾನಿಸಲಿಕ್ಕೆ ಹೋಗ್ತಾನೆ. ನೀವೆಲ್ಲೆಲ್ಲಿ ಕುಗ್ಗಿ ಹೋದ್ರು, ನೀವೆಲ್ಲೆಲ್ಲಿ ಕಣ್ಣೀರಿಟ್ರು, ನೀವೆಲ್ಲೆಲ್ಲಿ ಸೋತು ಹೋದ್ರು, ಪ್ರಿಯರೇ, ಈ ತಿಂಗಳು ನೀವು ಆಶಾಭಂಗ ಪಡೋದಿಲ್ಲ. ಈ ತಿಂಗಳು ತಲೆ ಎತ್ತುವಂತೆ ದೇವರು ಮಾಡ್ತಾನೆ. ಈ ತಿಂಗಳು ದೇವರು ನಿಮ್ಮನ್ನ ಮಾನಿಸ್ತಾನೆ. ನಿಮ್ಮ ಮಕ್ಕಳನ್ನ, ನಿಮ್ಮ ಸಭೆಗಳನ್ನ ದೇವರ ಆಶೀರ್ವಾದ ಮಾಡ್ತಾನೆ. ಜುಲೈ ತಿಂಗಳು ಆಶಾಭಂಗ ಪಡೋದಿಲ್ಲ. ದೇವರು ನಿಮ್ಮೆಲ್ಲರನ್ನ ಆಶೀರ್ವದಿಸಲಿ. God bless you. God bless you. Thank you.
ಆರಾಧನೆ ನಿಮಗೆ, ಆರಾಧನೆ ನಿಮಗೆ, ಆರಾಧನೆ ನಿಮಗೆ, ನನ್ನ ಕೊನೆಯ ಉಸಿರವರೆಗೆ.